Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೀತಿಸಿ ನೋಡು ಸಿನಿಮಾದ ಮತ್ತೊಂದು ಹಾಡನ್ನು ಹಾಡ್ತಾ ಇದ್ದೀನಿ ಇವತ್ತು. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದೈತಿ ಅಂತ ನೀವೆಲ್ಲ ಕಮೆಂಟ್ ಮಾಡಿರಿ. ಹಾಗೆಯೇ 1981ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ SP Balasubrahmanyam ಹಾಡಿರುವಂಥ ಈ ಹಾಡನ್ನು ನಾನು ಹಾಡ್ತಾ ಇದ್ದೀನಿ ಇವತ್ತು. ಓಕೆ, ಯಾರಿಗೆಲ್ಲ ಈ ಹಾಡು ಇಷ್ಟ, ಈ ಸಿನಿಮಾ ಇಷ್ಟ, ಹಾಗೆ ಆರತಿ ಮತ್ತು ವಿಷ್ಣುವರ್ಧನ್ ಸರ್ ಜೋಡಿ ಈ ಸಿನಿಮಾದಲ್ಲಿ ಹೇಗಿದೆ ಅಂತ ಕಮೆಂಟ್ ಮಾಡಿರಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಪ್ರೀತಿಸಿ ನೋಡು, ಪ್ರೇಮಿಸಿ ನೋಡು, ಪ್ರೀತಿಯೇ ಬಾಳಿನ ಒಲುಮೆಯ ಹಾಡು. ಪ್ರೀತಿಸಿ ನೋಡು, ಪ್ರೇಮಿಸಿ ನೋಡು, ಪ್ರೀತಿಯೇ ಬಾಳಿನ ಒಲುಮೆಯ ಹಾಡು. ಪ್ರೀತಿಯು ದೇವನು ನೀಡಿದ ಕೊಡುಗೆ, ಪ್ರೀತಿಯು ಆಗಲಿ ಮನಸ್ಸಿನ ಉಡುಗೆ, ಪ್ರೀತಿಯೇ ಒಂದು ಪಾವನ ಜ್ಯೋತಿ, ಪ್ರೀತಿಯೇ ಒಂದು ಪಾವನ ಜ್ಯೋತಿ, ಪ್ರೀತಿಯ ಬಾಳಿಗೆ ಪ್ರೀತಿಯೇ ನೀತಿ. ಪ್ರೀತಿಸಿ ನೋಡು, ಪ್ರೇಮಿಸಿ ನೋಡು, ಪ್ರೀತಿಯೇ ಬಾಳಿನ ಒಲುಮೆಯ ಹಾಡು. ಪ್ರೀತಿಯ ಮಡಿಲಲ್ಲಿ ಪ್ರೀತಿಯ ಬೆಸುಗೆ, ಹರೆಯದ ವಯಸ್ಸಲ್ಲಿ ಪ್ರೀತಿಯ ವಸಗೆ, ಪ್ರೀತಿಯ ಭಾವ ಆಳ ಅಪಾರ, ಪ್ರೀತಿಯ ಭಾವ ಆಳ ಅಪಾರ, ಪ್ರೀತಿಯ ಬಾಳಿಗೆ ಅಮೃತಧಾರೆ. ಪ್ರೀತಿಸಿ ನೋಡು, ಪ್ರೇಮಿಸಿ ನೋಡು, ಪ್ರೀತಿಯೇ ಬಾಳಿನ ಒಲುಮೆಯ ಹಾಡು. ಪ್ರೀತಿಸಿ ನೋಡು, ಪ್ರೇಮಿಸಿ ನೋಡು, ಪ್ರೀತಿಸಿ ನೋಡು, ಪ್ರೇಮಿಸಿ ನೋಡು.